Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಅವರೆಕಾಳು ಸೀಸನ್ ಇದ್ದಾಗಲೇ ಹಿತಿಕಿದ ಅವರೆಕಾಳು ಹಾಕಿ ಚಿಕನ್ ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹಿತಿಕಿದವರೆ ಒಂದು 1/4 kg, ಬೆಳ್ಳುಳ್ಳಿ 4 ಗಡ್ಡೆ, ಈರುಳ್ಳಿ 1-2, ಟೊಮೆಟೊ 1, ಕಾಳುಮೆಣಸು 1-2 ಸ್ಪೂನು, ಚಕ್ಕೆ ಲವಂಗ, ಕಾಯಿ ಪೀಸು, ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಪುದೀನ. ಈಗ ನಾನು ಇಲ್ಲಿ 3 kg ಚಿಕನ್ಗಾಗುವಷ್ಟು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಇಲ್ಲಿ 3 kg chicken ತೊಗೊಂಡಿದ್ದೀವಿ. ಹಾಗೆ ಇದಕ್ಕೆ 1-2 ಸ್ಪೂನು ಹುರಿಗಡಲೆ, ಹಾಗೆ ಧನಿಯಾ ಮತ್ತು ಮೆಣಸಿನ್ಕಾಯಿನ ಇದನ್ನು ಮೊದಲೇ ಪೌಡರ್ ಮಾಡಿಟ್ಕೊಂಡಿರ್ತೀವಿ, ಮಸಾಲೆ ಪುಡಿ ಅಂತ ಹೇಳಿ, ಚಿಕನ್ ಸಾಂಬಾರು ಪುಡಿ ಅಂತಲೂ ಹೇಳ್ಬೋದು. ಇದು ಧನಿಯಾ 1 kg ಇದ್ದರೆ ಮೆಣಸಿನ್ಕಾಯಿ 1 kg, Byadgi ಮೆಣಸಿನ್ಕಾಯಿ 1 kg, Guntur ಮೆಣಸಿನ್ಕಾಯಿಗೆ 1/4 kg ಕಡಲೆಬೇಳೆನ ಹಾಕಿ ನಾವು ಪುಡಿ ಮಾಡಿಸಿ ಇಟ್ಕೊಂಡಿರ್ತೀವಿ. ಅಥವಾ ಇದಿಲ್ಲದೆ ಹೋದರೆ ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿನ ಮಿಕ್ಸ್ ಮಾಡಿ ನೀವು ಹಾಕೋಬೋದು. ಈಗ ನಾನಿಲ್ಲಿ ಒಂದು ಬಾಣಲಿನಲ್ಲಿ 1-2 ಸ್ಪೂನ್ ಎಣ್ಣೆ ಹಾಕಿ 1-2 ಈರುಳ್ಳಿ ಆಗುವಷ್ಟು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ ಇಲ್ಲಿ 3 kg ಚಿಕನ್ಗೆ. ಹಾಗೆ ಒಂದು 4 ಗಡ್ಡೆ ಬೆಳ್ಳುಳ್ಳಿ, 2 ಇಂಚು ಶುಂಠಿ, 1 ಟೊಮೆಟೊ, ಕಾಳು ಮೆಣಸು 1-2 ಸ್ಪೂನ್, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಇದಿಷ್ಟು ಚಕ್ಕೆ ಲವಂಗ ಇಷ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಘಮ ಘಮ ಬರೋವರೆಗೂ ಹುರ್ಕೋಬೇಕು. ಹಾಗೆ ತೆಂಗಿನ ತುರಿ ಅಥವಾ ತೆಂಗಿನಕಾಯಿ ಪೀಸು ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಾದ ನಂತರ ಸ್ಟವ್ ಆಫ್ ಮಾಡಿ ನಾವು ಪುಡಿ ತೊಗೊಂಡಿರ್ತೀವಲ್ಲ ಧನಿಯಾ ಮೆಣಸಿನ್ಕಾಯಿ ಪೌಡರು, ಅದನ್ನು ನಾನಿಲ್ಲಿ 3 kgಗಾಗುವಷ್ಟು ನಮ್ಮ ಖಾರಕ್ಕೆ ಅನುಗುಣವಾಗಿ ತೊಗೊಂಡಿದ್ದೀನಿ. ನಿಮಗೆ ನಿಮ್ಮ ಮನೆಗೆ ಎಷ್ಟು kg chicken ಹಾಗೆ ಎಷ್ಟು ಖಾರಕ್ಕೆ ಅನುಗುಣವಾಗಿ ನೀವು ಪುಡಿನ ಬಳಸ್ಕೊಳ್ಳಿ. ಸ್ಟವ್ ಆಫ್ ಮಾಡಿ ಪುಡಿ ಹಾಕಿದ ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನೂ ಕೂಡ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ತಣ್ಣಗಾಗಲಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ. ತಣ್ಣಗಾಗುವಷ್ಟರಲ್ಲಿ ನಾವು ಒಂದು ಪಾತ್ರೆ ಅಥವಾ ಕುಕ್ಕರು, ಇಲ್ಲಿ 3 kg ಇರೋದ್ರಿಂದ ನಾನು ಪಾತ್ರೆನಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ನಲ್ಲಿ ಅದನ್ನು ತಿರುಗಿಸೋಕ್ಕೆಲ್ಲ ಆಗೋದಿಲ್ಲ ಅಂಥೇಳಿ. ಎಣ್ಣೆ ಬಿಸಿಯಾದ ನಂತರ ಒಂದು ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಪುದೀನ ಹಾಗೆ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಈಗ ನಾನು ಅರಿಶಿಣ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿರುವಂತಹ ಚಿಕನ್ನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದೇ ಥರ ನಾಟಿ ಕೋಳಿ ಸಾರು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ.
ಇಲ್ಲ ಅಂದರೆ ಮೊಟ್ಟೆ ಕೋಳಿ ಸಾರನ್ನು ಬರುತ್ತಲ್ಲ, ಇದು ಸೇಮ್ ಮೆಥಡ್ನೇ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ತೊಳೆದು ನೀರೆಲ್ಲ ಸೋರಿಸಿ ಇಟ್ಕೊಂಡಿರುವಂತಹ ಚಿಕನನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಮಾಡೋದಾದರೆ ಕುಕ್ಕರ್ನಲ್ಲಿ ಮಾಡ್ಕೋಬೋದು, ಸ್ವಲ್ಪ ಜಾಸ್ತಿ ಮಾಡೋಕ್ಕೋದಾಗ ಈ ರೀತಿ ಹಾಕ್ಕೋಬೋದು. ಇದು ಸ್ವಲ್ಪ ಒಗ್ಗರಣೆಯಲ್ಲಿ ಚಿಕನ್ನು ಬೇಯ್ತಾ ಇರಲಿ. ನಾನು ಮತ್ತೆ ಪಕ್ಕದ ಸ್ಟೌವ್ನಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಈರುಳ್ಳಿ ಹಾಕಿ ಹಿತ್ಕಿದ ಅವರೆಕಾಳನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಹಿತ್ಕಿದ ಅವರೆಕಾಳು ಹಸಿ ವಾಸನೆ ಎಲ್ಲ ಹೋಗಲಿ. ಈಗ ನಾವು ಮಿಕ್ಸಿ ಮಾಡ್ಕೋಬೇಕಾಗಿರುವಂತಹ ಮಸಾಲೆ ತಣ್ಣಗಾಗಿದೆ. ಇದಕ್ಕೆ ಕಡಲೆ 2 ಸ್ಪೂನ್ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸಿ ನೈಸಿಗೆ ನೈಸಿಗೆ ಮಾಡ್ಕೋಬೇಕು. ಆಗಲೇ ಸಾರು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಈ ಹದದಲ್ಲಿ ಇರಲಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡಿರೋಣ. ನಿಮಗೆ ಮೆಣಸಿನ್ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ ಮತ್ತು ಧನಿಯಾ ಎಲ್ಲ ಬಿಸಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ಹಿತ್ಕಿದ ಅವರೆಕಾಳನ್ನ ನಾನು ಒಂದು ಬಾಣಲಿನಲ್ಲಿ ಫ್ರೈ ಮಾಡ್ಕೊಂಡಿದ್ದೆ. ಹಸಿ ವಾಸನೆ ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ಬೇಯಬೇಕು ಅಂತೇನಿಲ್ಲ. ಒಗ್ಗರಣೆಯಲ್ಲಿ ಹಸಿ ವಾಸನೆ ಹೋದರೆ ಸಾಕು. ಇಲ್ಲಿ ನಾವು ಈರುಳ್ಳಿ ಜೊತೆಗೆ ಚಿಕನ್ ಹಾಕ್ದಾಗೇ ಹಾಕೋಬೋದಿತ್ತು. ಆದರೆ ಹಿತ್ಕಿದ ಅವರೆ ಬೇಗ ಸಾಫ್ಟಾಗಿ ಬೆಂದೋಗ್ಬಿಡೋದ್ರಿಂದ ಚಿಕನ್ ಬೇಯೋ ಅಷ್ಟರಲ್ಲಿ ನಮಗೆ ಸಾಂಬಾರಿನಲ್ಲಿ ಕಾಳು ಕೂಡ ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಇದನ್ನು ಆಮೇಲೆ ಚಿಕನ್ ಒಂದು ಅರ್ಧ ಬೆಂದ ಮೇಲೆ ಹಾಕಿದ್ರೆ ಚಿಕನ್ ಜೊತೆಗೇ ಅದೂ ಬೇಯ್ಕೊಳ್ಳುತ್ತೆ. ಆವಾಗ ನಮಗೆ ಮಧ್ಯೆ ಮಧ್ಯೆ ಕಾಳು ಕೂಡ ಸಿಗುತ್ತೆ. ನಾವು ಚಿಕನ್ ಜೊತೆಗೆ ಒಗ್ಗರಣೆ ಹಾಕ್ಬಿಟ್ರೆ ಚಿಕನ್ನು ಬೇಯೋಷ್ಟರಲ್ಲಿ ಕಾಳು ಬೆಂದೋಗ್ಬಿಡುತ್ತೆ. ಸಾಂಬಾರೆಲ್ಲ ಆಗೋಷ್ಟರಲ್ಲಿ ನಮಗೆ ಕಾಳು ಕೂಡ ಅದು ಸಿಗೋದೇ ಇಲ್ಲ. ಆ ಕಾಳು ಬೆಂದು ಅದು ಒಡೆದೋದಾಗ ಸಾಂಬಾರು ಕೂಡ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಕಾಳು ತಿನ್ನೋಕ್ಕೂ ಸಿಗಬೇಕು, ಸಾಂಬಾರು ಕೂಡ ತುಂಬ ಗಟ್ಟಿಯಾಗಬಾರ್ದು. ಅದ್ರ ಟೇಸ್ಟು ಬೇರೆ ಸಿಗುತ್ತೆ ಕಾಳಿಂದ. ಈಗ ನೋಡಿ, ಚಿಕನಲ್ಲಿರೋ ನೀರೆಲ್ಲ ಹೋಗಿದೆ, ಉಪ್ಪು ಕೂಡ ಹಾಕಿದ್ವಿ. ಉಪ್ಪೆಲ್ಲ ಚೆನ್ನಾಗಿ ಹಿಡಿದು ಚಿಕನ್ನು ಚೆನ್ನಾಗಿ ಬೆಂದ ಮೇಲೆ ಮಸಾಲೆ ಹಾಕ್ಕೊಳ್ಳೋಣ, ರುಬ್ಬಿರುವಂಥ ಮಸಾಲೆ. ಈ ಮಸಾಲೆನಲ್ಲಿ ಒಂದು 5 ಮಿನಿಟ್ಸು ಚಿಕನ್ ಎಲ್ಲ ಬೇಯಬೇಕು. ಯಾಕಂದರೆ ಚಿಕನ್ನು ಮಸಾಲೆ ಎಲ್ಲ ಹಿಡಿಬೇಕಲ್ಲ. ಮಸಾಲೆ ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ನೀರು ಹಿಂದೆಯೇ ಹಾಕ್ಬಿಡ್ಬಾರ್ದು. ಆವಾಗ ಅದು ಚಿಕನ್ನು ಮಸಾಲೆ ಹಿಡಿಯೋದಿಲ್ಲ. ಚೆನ್ನಾಗಿ ಮಸಾಲೆಯಲ್ಲಿ ಚಿಕನ್ ಬೆಂದ ಮೇಲೇ ನಾವು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಅದರಲ್ಲೂ ಸ್ವಲ್ಪ ಬಿಸಿ ನೀರು ಇಟ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ನಿಮಗೆ ಎಷ್ಟು ತೆಳ್ಳಗೆ ಬೇಕು ಗಟ್ಟಿ ಬೇಕು ನೋಡಿಕೊಂಡು ನೀವು ನೀರನ್ನ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಒಟ್ಟಿಗೆ ಹಾಕ್ಕೊಬಿಟ್ರೆ ಬೈ ಚಾನ್ಸ್ ತೆಳ್ಳಗಾಗ್ಬಿಟ್ರೆ ಅದು ತುಂಬ ಚೆನ್ನಾಗಿರಲ್ಲ. ಈ ಕೋಳಿ ಸಾರು ತುಂಬ ತೆಳುಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು. ಒಂದು ಸ್ವಲ್ಪ ಈ ಸೌಟು ಹಿಂಬದಿನಲ್ಲಿ ಹಿಂಗೆ ತೆಗೆದು ನೋಡಿದ್ರೆ ಅಲ್ಲಿ ಹಿಂಗೆ ಗೆರೆ ಎಳೆಯೋಷ್ಟು ಅದ್ರ ಮೇಲೆ ಮಸಾಲೆ ಅಂಟ್ಕೊಂಡಿದ್ರೆ ಸಾಕು. ನೋಡಿ, ಈ ಹದದಲ್ಲಿ ಇರಬೇಕು.
ತುಂಬ ತೆಳ್ಳಗೆ ಅಂದರೆ ನಾಟಿ ಕೋಳಿ ಸಾರು ಮಾಡಿದ್ರೆ ತುಂಬ ತೆಳುಗೆ ಮಾಡ್ಕೋಬೇಕು. ಈ ಕೋಳಿದು ಇಷ್ಟೇ ಆದರೆ ಸಾಕು, ಬಾಯ್ಲರ್ ಕೋಳಿದು. ನೋಡಿ, ಕಾಳು ಕೂಡ ಅಲ್ಲ ಆಗಾಗ್ಗೆ ಕಾಣಿಸ್ತಾ ಇದೆ. ಮಸಾಲೆ ಹಾಕಿದ್ಮೇಲೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಮೇಲುಗಡೆ ಎಲ್ಲ ನೊರೆ ಎಲ್ಲ ನಿಲ್ಲಬೇಕು. ಅಲ್ಲಿ ತನಕ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೋಬೇಕು. ಹಾಗೆ ಚಿಕನು ಕೂಡ ಒಡೆದೋಗದೆ ಇರೋಕ್ಕೆ ಇದನ್ನ ನೋಡ್ಕೋಬೇಕು. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಬೇಕು. ಆಗ ಕಾಯಿನಲ್ಲಿರುವಂತಹ ನೊರೆ ಅಂಶ ಎಲ್ಲ ಬಂದ್ಬಿಡುತ್ತೆ. ನೊರೆ ನಿಂತಾಗಿದೆ. ಈಗ ಮೇಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ನಾವೇನು ಅಷ್ಟು ಎಣ್ಣೆ ಹಾಕಿರಲಿಲ್ಲ, ಆದರೂ ಚಿಕನ್ ಚೆನ್ನಾಗಿ ಕುದಿದು ಎಣ್ಣೆ ಬಿಟ್ಟಿರೋದು.
ಈ ಹಿತ್ಕಿದ ಅವರೆಕಾಳು ಚಿಕನ್ ಸಾಂಬಾರನ್ನ ದೋಸೆ, ಇಡ್ಲಿ ಮತ್ತು ಮುದ್ದೆಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವುದಕ್ಕೆ ಬೇಕಾದರೂ ಕಾಂಬಿನೇಷನ್ ಮಾಡಿ ನೀವು ತಿನ್ಬೋದು. ಇದು ಸೀಸನ್ನಲ್ಲಿ ವರ್ಷಕ್ಕೆ ಒಂದು ಸಾರಿ ಸೀಸನ್ ಅವರೆಕಾಳು ಸೀಸನ್ ಬರೋದ್ರಿಂದ ಆ ಸೊಗಡು ಹಿತಿಕಿದ ಅವರೆಕಾಳು ಹಾಕ್ಕೊಂಡು ಈ ಸಾಂಬಾರು ಮಾಡ್ತಿದ್ರೆ ಬೇರೆ ಟೈಮ್ ಮಾಡಿದಾಗೆ ಚಿಕನ್ ಸಾರಿಗೂ ಈ ಸಾಂಬಾರಿಗೂ ತುಂಬ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು.